ಭಯೋತ್ಪಾದಕರನ್ನು ಬಗ್ಗುಬಡಿಯಲು ಸಜ್ಜಾಗಿರುವ ನಮ್ಮ ಹೆಮ್ಮೆಯ ಸೈನಿಕರ ಯೋಗಕ್ಷೇಮಕ್ಕಾಗಿ ಇಡೀ ಭಾರತವೇ ಭಗವಂತನಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಿದೆ. ಭಯೋತ್ಪಾದನೆಯನ್ನು ಪೋಷಿಸುತ್ತಲೇ ಬಂದಿರುವ ಪಾಕ್ನ ವರ್ತನೆ ಜಗಜ್ಜಾಹೀರಾಗುತ್ತಿದ್ದು, ಎಲ್ಲ ವರ್ಗದವರು ಭಾರತೀಯ ಸೇನೆಯ ಕಾರ್ಯಾಚರಣೆಯನ್ನು ಕೊಂಡಾಡುತ್ತಿದ್ದಾರೆ. ಪಕ್ಷಾತೀತ, ಜಾತ್ಯತೀತ, ಧರ್ಮಾತೀತ ಬೆಂಬಲದೊಂದಿಗೆ ಯೋಧರು ಇನ್ನಷ್ಟು ಸ್ಥೈರ್ಯದಿಂದ ಮುನ್ನುಗ್ಗುತ್ತಿದ್ದಾರೆ. ಮಡಿಕೇರಿಯಲ್ಲೂ ಮುಸ್ಲಿಂ ಬಾಂಧವರು ಭಾರತೀಯ ಯೋಧರ ಧೈರ್ಯ ಸ್ಥೈರ್ಯಕ್ಕಾಗಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ.
ಪ್ರಾರ್ಥಿಸುತ್ತಾ, ಅಲ್ಲಾಹು ನಮ್ಮೆಲ್ಲರ ನಾಡಿನಲ್ಲೂ ಹಾಗೂ ನಮ್ಮ ದೇಶದಲ್ಲಿ ಇನ್ನೂ ಕೂಡ ಸೌಹಾರ್ದತೆಯೊಂದಿಗೆ, ಶಾಂತಿಯೊಂದಿಗೆ ಜನಜೀವನ ನಡೆಸಲು ಅಲ್ಲಾಹು ತೌಫೀಕ್ ನೀಡಲಿ, ಆಮೀನ್ ಎಂದು ಮಾತ್ರ ಪ್ರಾರ್ಥಿಸುತ್ತಾ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
ಮಡಿಕೇರಿಯ ಬದ್ರಿಯಾ ಮಸೀದಿಯಲ್ಲಿ ಶುಕ್ರವಾರದ ನಮಾಝ್ ಬಳಿಕ ಭಾರತದ ಯೋಧರಿಗಾಗಿ ವಿಶೇಷ ಪ್ರಾರ್ಥನೆ ನೆರವೇರಿಸಲಾಯಿತು. ಗಡಿಯಲ್ಲಿ ಯುದ್ಧ ಪರಿಸ್ಥಿತಿ ನಿರ್ಮಾಣವಾಗಿರುವುದರಿಂದ ಭಾರತೀಯ ಯೋಧರಿಗೆ ಆಯುರಾರೋಗ್ಯ ಕರುಣಿಸಿ ಆತ್ಮಬಲ ಹೆಚ್ಚಿಸುವಂತೆ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಲಾಯಿತು. ಧರ್ಮಗುರುಗಳಾದ ಆಫಿಲ್ ನೌಫಲ್ ಸಖಾಫಿ ಪ್ರಾರ್ಥನಾ ಕೂಟದ ನೇತೃತ್ವ ವಹಿಸಿದ್ದರು. ಈ ಬಗ್ಗೆ ಬದ್ರಿಯಾ ಮದ್ರಸಾದ ಪ್ರಾಂಶುಪಾಲ ಹನೀಫ್ ಫೈಜಿ ಹೇಳಿದ್ದು ಹೀಗೆ.
ನಮ್ಮ ಭಾರತದ ದೇಶದ ಗಡಿಯಲ್ಲಿ ಪಾಕಿಸ್ತಾನದ ಉಗ್ರಗಾಮಿಗಳು ನಮ್ಮ ಭಾರತ ದೇಶವನ್ನು ಏನೋ ಒಂಥರ ರೀತಿಯಲ್ಲಿ ಭಾರತ ನಾಶ ಮಾಡಲಿಕ್ಕೆ ಹೊರಟಿದ್ದಾರೆ. ಇವತ್ತು ನಮ್ಮ ಬದ್ರಿಯಾ ಜಮಾತ್, ನಮ್ಮ ಆಡಳಿತ ಮಂಡಳಿಯವರು, ಇಲ್ಲಿನ ಊರಿನವರು ಸೇರಿ ಪ್ರಾರ್ಥನೆ ಮಾಡಿ ನಮ್ಮ ದೇಶಕ್ಕೆ ಅಟ್ಟಹಾಸ ಮಾಡುತ್ತಿರುವ ಪಾಕಿಸ್ತಾನ ಉಗ್ರರನ್ನು ನಾಶ ಮಾಡಬೇಕು. ನಮ್ಮ ಭಾರತ ದೇಶಕ್ಕೆ ಶಾಂತಿ, ಶಾಂತಿಯ ಬೀಡು ಈ ಭಾರತವನ್ನು ಶಾಂತಿಯಲ್ಲಿ, ಸಮಾಧಾನದಲ್ಲಿ, ಸೌಹಾರ್ದದಲ್ಲಿ ಕೂಡಿರುವ ಈ ದೇಶ ಒಳ್ಳೆಯ ರೀತಿಯಲ್ಲಿ ಮುಂದಕ್ಕೆ ಹೋಗಲೇಬೇಕು. ನಾವು ಇವತ್ತು ನಮ್ಮ ಉಲಮಾ ನೇತಾರರು, ನಮ್ಮ ರಾಜಕೀಯ ನೇತಾರರು, ನಮ್ಮ ಆಡಳಿತ ಮಂಡಳಿಯವರು ಇವತ್ತು ನಮ್ಮ ಭಾರತ ದೇಶದವರಿಗೆ ಪ್ರತ್ಯೇಕವಾದ ದುವಾ ಮಾಡಲಿಕ್ಕೆ ನಮ್ಮನ್ನು ಇಚ್ಛಿಸಿ ಇವತ್ತು ನಾವು ಬದ್ರಿಯಾ ಜುಮಾ ಮಸ್ಜಿದಲ್ಲಿ ದುವಾ ಮಾಡಿದ್ದೇವೆ. ಆದಷ್ಟು ಬೇಗ ನಮ್ಮ ಉಗ್ರರನ್ನು ನಾಶ ಮಾಡಿ ನಮ್ಮ ಭಾರತಕ್ಕೆ ಶಾಂತಿ ಸಿಗಲಿ. ನಮ್ಮ ಭಾರತದ ಗಡಿಯನ್ನು ಕಾಯುತ್ತಿರುವ ನಮ್ಮ ಸೈನಿಕ ವೃಂದದವರಿಗೆ ಧೈರ್ಯ ತುಂಬಿಸಲಿ ಎಂದು ನಾವು ಈ ಸಮಯದಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ.
ಸಾಮೂಹಿಕ ಪ್ರಾರ್ಥನೆಯನ್ನು ಅಲ್ಲಾಹು ಆಲಿಸುತ್ತಾನೆ ಎಂಬ ನಂಬಿಕೆಯಿದೆ. ಭೂಮಿಯ ಮೇಲೆ ಮೃದುವಾಗಿ ನಡೆಯಲು ಪವಿತ್ರ ಕುರಾನ್ ಹೇಳುತ್ತದೆ. ಅತ್ಯಂತ ಸಹಾನುಭೂತಿಯ ನಿಜವಾದ ಸೇವಕರು ಭೂಮಿಯ ಮೇಲೆ ನಮ್ರತೆಯಿಂದ ನಡೆಯುವವರು ಎಂದು ಕುರಾನ್ ಅನ್ನು ಉಲ್ಲೇಖಿಸಿ ಅಮೆರಿಕನ್ ವಿದ್ವಾಂಸ ಇಮಾಮ್ ಜೈದ್ ಶಾಕೀರ್ ಹೇಳುತ್ತಾರೆ. ನಮ್ಮ ಜೀವಿತಾವಧಿಯಲ್ಲಿ ಪರಿಸರಕ್ಕೆ ಕನಿಷ್ಠ ಪ್ರಮಾಣದ ಹಾನಿ ಮಾಡುವುದನ್ನು ಈ ವಾಕ್ಯ ಒತ್ತಿ ಹೇಳುತ್ತದೆ. ಯಾವ ಧರ್ಮವೂ ಭಯೋತ್ಪಾದನೆಯನ್ನು ಬೋಧಿಸುವುದಿಲ್ಲ ಎಂಬುದನ್ನು ಎಲ್ಲರೂ ಒಪ್ಪುತ್ತಾರೆ. ಹಾಗೆಯೇ ಸಾಮೂಹಿಕ ಪ್ರಾರ್ಥನೆಗೆ ಫಲ ಇದ್ದೇ ಇದೆ ಎಂಬುದು ಕೂಡ ಅಷ್ಟೇ ಸತ್ಯ.
ಪೆಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರ ದಾಳಿಯನ್ನು ಭಾರತ ಬಹಳ ಗಂಭೀರವಾಗಿ ಪರಿಗಣಿಸಿ ಆಪರೇಷನ್ ಸಿಂಧೂರು ಹೇಳ್ತಕ್ಕಂತಹ ಯುದ್ಧದ ಮುಖಾಂತರ ಪಾಕಿಸ್ತಾನದ ಉಗ್ರ ನೆಲಬೀಡಿಗೆ ಗಂಭೀರವಾಗಿರ್ತಕ್ಕಂತಹ ಕ್ಷಿಪಣಿಗಳನ್ನು ಇವತ್ತು ಹಾಕುವ ಮುಖೇನ ಭಾರತ ಯಾವುದೇ ಸಂದಿಗ್ಧ ಪರಿಸ್ಥಿತಿಯನ್ನು ಎದುರಿಸಿ ಅದನ್ನು ಪ್ರತ್ಯುತ್ತರ ನೀಡುವಂತಹ ಸನ್ನಿವೇಶಕ್ಕೆ ಸಜ್ಜಿದೆ ಹೇಳ್ತಕ್ಕಂಥದ್ದನ್ನು ಇವತ್ತು ಸಾಧಿಸಿ ತೋರಿಸಿದೆ. ಈ ವಿಷಯವನ್ನು ಪುಲ್ವಾಮಾ ಘಟನೆ ಯಾವಾಗ ನಡೆದಿತ್ತು ಆ ಸಂದರ್ಭದಲ್ಲೇ ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು. ಅದು ನಡೆದಿದ್ರೆ ಇವತ್ತು ಪೆಹಲ್ಗಾಮ್ನವರೆಗೆ ಈ ಸಂದಿಗ್ಧ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಈಗಲಾದರೂ ಈ ಒಂದು ಉತ್ತರವನ್ನು ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಪಾಕಿಸ್ತಾನ ಇನ್ನು ಮುಂದೆ ಭಾರತದ ಯಾವುದೇ ಆಂತರಿಕ ವಿಚಾರಕ್ಕೆ ಅಪಾಯಕಾರಿಯ ನೆಲೆಗಟ್ಟನ್ನು ಮುಂದುವರಿಸೋಕ್ಕೆ ಹೋಗುವಂತಹ ಸನ್ನಿವೇಶದಲ್ಲಿ ಇನ್ನು ಮತ್ತೊಮ್ಮೆ ಆಲೋಚನೆ ಮಾಡುತ್ತೆ ಎಂಬುದು ಇವತ್ತು ಅಕ್ಷಮ್ಯ ಸಂತೋಷದ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ. ಇದು ಮಾತ್ರ ಅಲ್ಲ, ಇವತ್ತು ನಮ್ಮ ಸೈನ್ಯ, ಆ ಸೈನ್ಯದ ದಂಡಾಧಿಕಾರಿಗಳು ಅವರು ತೋಡಿರ್ತಕ್ಕಂತಹ ಪತ್ರಿಕಾಗೋಷ್ಠಿಯಲ್ಲಿ ಅವರು ಹೇಳಿರ್ತಕ್ಕಂತಹ ಅವರ ಬದ್ಧತೆ ಹಾಗೂ ರಾಷ್ಟ್ರಬದ್ಧತೆ, ಅದೇ ರೀತಿಯಲ್ಲಿ ಅವರ ಧೈರ್ಯವನ್ನು ಇವತ್ತು ಸಮರ್ಥವಾಗಿ ಇವತ್ತು ನಿಭಾಯಿಸಿದ್ದಾರೆ. ಇದರಿಂದ ಭಾರತದ ಜನತೆಗೆ ಇವತ್ತು ಹೆಚ್ಚಿನ ಶಕ್ತಿಯೂ ಕೂಡ ಬಂದಿದೆ, ಅದೇ ರೀತಿಯಲ್ಲಿ ಧೈರ್ಯವೂ ಕೂಡ ಬಂದಿದೆ. ಈ ಒಂದು ಸನ್ನಿವೇಶವನ್ನು ನಾವೆಲ್ಲರೂ ಭಾರತೀಯರಾಗಿ ಇದನ್ನು ಒಕ್ಕೊರಲಿಂದ ಇದನ್ನು ಎತ್ತಿ ಸಂಭ್ರಮದ ಈ ಒಂದು ಸುಗ್ಗಿಯ ಪರಿಸ್ಥಿತಿಯಲ್ಲಿ ಇವತ್ತು ಪವಿತ್ರವಾಗಿರ್ತಕ್ಕಂತಹ ಮಸೀದಿಯ ಆವರಣದಲ್ಲಿಯೂ ಕೂಡ ಇವತ್ತು ಭಾರತದ ಜನತೆಗೆ, ಭಾರತದ ಸೌಹಾರ್ದತೆಗೆ, ಭಾರತದ ಸೈನಿಕರಿಗೆ, ಅದೇ ರೀತಿಯ ಇಲ್ಲಿಯ ಒಂದು ಗಂಭೀರ ಒಂದು ಪಕ್ಷಾತೀತವಾಗಿರ್ತಕ್ಕಂತಹ ರಾಜಕೀಯ ಒಗ್ಗಟ್ಟಿಗೂ ಕೂಡ ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ಶ್ಲಾಘಿಸಿದ್ದೇವೆ. ಅದೇ ರೀತಿಯಲ್ಲಿ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸಿದ್ದೇವೆ. ಇನ್ನು ಮುಂದಕ್ಕೆ ಕೂಡ ಈ ರೀತಿಯ ಒಂದು ಸೌಹಾರ್ದ ಪರಂಪರೆ ಭಾರತದಲ್ಲಿ ನೆಲಬೀಡಾಗಿ ಮುಂದುವರಿಯಲಿ. ಈ ಸೌಹಾರ್ದ ಪರಂಪರೆಯಲ್ಲಿ ಪ್ರತ್ಯುತ್ತರ ಖಂಡಿತವಾಗಿ ದೇಶಕ್ಕೆ ವಿಜಯನ ತಂದುಕೊಡುತ್ತೆ ಹೇಳ್ತಕ್ಕಂಥ ಸನ್ನಿವೇಶವನ್ನು ಈ ಸಂದರ್ಭದಲ್ಲಿ.
ಒಟ್ಟಿನಲ್ಲಿ ಪಾಕಿಸ್ತಾನದ ಕುಹಕತನ ಖಂಡಿಸಿ ಇಡೀ ದೇಶ ಒಂದಾಗುತ್ತಿದೆ. ಯೋಧರಿಗೆ ಸ್ಥೈರ್ಯ ತುಂಬುವಲ್ಲಿ ಪ್ರಾಮಾಣಿಕ ಕರ್ತವ್ಯ ಪಾಲನೆ ನಡೆಯುತ್ತಿದೆ.